ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಎ ಒನ್ ಆರೋಪಿ ಎಸ್ ಡಿ ಎ ಯಲ್ಲಪ್ಪನಿಗಾಗಿ ಪೊಲೀಸರಿಂದ ಶೋಧವನ್ನ ಮಾಡಲಾಗ್ತಾ ಇದೆ. ಆತ ಪರಾರಿಯಾಗಿರುವಂತದ್ದು. ತನ್ನ ಪತ್ನಿ ಹಾಗೂ ಇಬ್ಬರು ಮಕ್ಕಳ ಹೆಸರಲ್ಲಿ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಹಣ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದ S D A Yallappa. So ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ಆರಂಭ ಮಾಡಿ ಈಗ ಕೆನರಾ ಬ್ಯಾಂಕ್ ಮ್ಯಾನೇಜರ್ ನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಯಾರ್ಯಾರ ಇನ್ವಾಲ್ವ್ಮೆಂಟ್ ಇತ್ತು, ಯಾರು ನಿಮ್ಗೆ ಹೇಳಿದ್ದು ಈ ರೀತಿಯಾಗಿ ಫೇಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡುವಂತ ನಿಟ್ಟಿನಲ್ಲಿ, ನಿಮಗೆ ಎಷ್ಟು ಹಣವನ್ನ ಕೊಡಲಾಗಿದೆ, ಬರೀ ಎಸ್ ಡಿ ಎ ಯಲ್ಲಪ್ಪ ಮಾತ್ರ ಈ ಒಂದು ಪ್ರಕರಣದಲ್ಲಿ ಇರುವಂತದ್ದ ಅಥವಾ ಅವರ ಮೇಲಿನ ಅಧಿಕಾರಿಗಳು ಕೂಡ ನಿಮ್ಗೆ ಏನಾದ್ರೂ ಸೂಚನೆಯನ್ನ ಕೊಟ್ಟಿದ್ರ, ಈ ಎಲ್ಲ ಆಂಗಲ್ ನಲ್ಲೂ ಕೂಡ ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ಪ್ರಕರಣ ಯಾವಾಗ ನ್ಯೂಸ್ ಏಟೀನಲ್ಲಿ ಪ್ರಸಾರ ಆಯ್ತು, ಪ್ರಸಾರ ಆಗ್ತಿದ್ದ ಹಾಗೆ ಪೊಲೀಸರು ಎಚ್ಚೆತ್ಕೊಂಡ್ರು. ಯಾಕೆಂದ್ರೆ ರಾಜ್ಯದಲ್ಲಿ ಸಾಕಷ್ಟು ಪ್ರಕರಣಗಳ ಬಗ್ಗೆ ಹಗರಣ ಆಗಿರುವಂತದನ್ನ ನೋಡ್ತಾ ಇದ್ವಿ. ಇಲ್ಲಿ ರಾಯಚೂರಿನ ಲಿಂಗಸಗೂರು ಒಂದರಲ್ಲೇ ಮುಜರಾಯಿ ಇಲಾಖೆಯಲ್ಲಿ ಅರ್ಚಕರಿಗೆ ಇಟ್ಟಿದ್ದಂತ ಒಂದು ಸಂಬಳ ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಹಣವನ್ನ ಲಪ್ಟಾಯಿಸಲಾಗಿತ್ತು. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ರಾಯಚೂರಿನ ಪ್ರತಿನಿಧಿ Vishwanath Hugar ನಮ್ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿಶ್ವನಾಥ್, ನಮ್ಮ ವರದಿ ಇಂಪ್ಯಾಕ್ಟ್ ಆಗಿರುವಂತದ್ದು, ಈಗ ಪೊಲೀಸರು ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಮ್ಯಾನೇಜರ್ನನ್ನ ವಶಕ್ಕೆ ಪಡೆದಿರುವಂತ ಹಿನ್ನೆಲೆಯಲ್ಲಿ ವಿಚಾರಣೆಯ ಸಂದರ್ಭದಲ್ಲಿ ಏನೇನೆಲ್ಲ ಮಾಹಿತಿಯನ್ನ ಬಿಟ್ಟಿರುವಂತದ್ದು, because ನಿನ್ನೆನೆ ಆತನನ್ನ ಅರೆಸ್ಟ್ ಮಾಡಲಾಗಿದೆ, ಇನ್ನ ಯಲ್ಲಪ್ಪನ ಬಗ್ಗೆ ಏನಾದ್ರೂ ಸುಳಿವು ಸಿಕ್ಕಿದೆಯಾ ಹೇಗೆ ಅಂತ?
ಖಂಡಿತ ಪೃಥ್ವಿ, ಇದು ನ್ಯೂಸ್ ಏಟೀನಿನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಅಂತಾನೆ ಹೇಳ್ಬೋದು. ರಾಯಚೂರು ಜಿಲ್ಲೆಯ ಲಿಂಗಸಗೂರು ಪಟ್ಟಣದಲ್ಲಿ ಕಂದಾಯ ಇಲಾಖೆಯಲ್ಲಿ ನಡೆದಿದ್ದಂತಹ ಈ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಪ್ರಕರಣದ ಬೆನ್ನು ಹತ್ತಿದ್ದಂತಹ ನ್ಯೂಸ್ ಏಟೀನ್ ಎಫ್ಐಆರ್ ಆಗೋ ತನಕ ತಡೆದು ಎಫ್ಐಆರ್ ಆದ ಕ್ಷಣದಲ್ಲಿಯೇ ಆ ಬೆಳಗ್ಗೆ ಸುದ್ದಿಯನ್ನ ಹೊಡೆದಿತ್ತು. ಬೆಳಗ್ಗೆ ಸುದ್ದಿ ಪ್ರಸಾರವಾದಂತಹ ಬೆನ್ನಲ್ಲೇ ಇವತ್ತು ಆ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು ಆ ಆತರ ಅಂದ್ರೆ ಈಗ ಪ್ರಕರಣದಲ್ಲಿ ಭಾಗಿಯಾದಂತಹ ಆ ದ್ವಿತೀಯ ದರ್ಜೆ ಸಹಾಯಕ ಯಲ್ಲಪ್ಪನಿಗಾಗಿ ಶೋಧ ನಡೆಸ್ತಾರೆ. ಜೊತೆಗೆ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದಂತಹ ಜೇಸನ್ ಎನ್ನುವಂತಹ ವ್ಯಕ್ತಿ ಮತ್ತು ಜೊತೆಗೆ ಸಿಬ್ಬಂದಿಗಳಿಗೂ ಕೂಡ ಪೊಲೀಸರು ತಲಾಶನ್ನ ನಡೆಸ್ತಾರೆ. ವರದಿ ಪ್ರಸಾರವಾದಂತಹ ಬೆನ್ನಲ್ಲೇ ಸರಿಸುಮಾರು ಹನ್ನೆರಡರಿಂದ ಒಂದು ಗಂಟೆ ಹೊತ್ತಿಗೆ ಪಂಚನಾಮೆಯನ್ನ ಮುಗಿಸಿಕೊಂಡಿರ್ತಕ್ಕಂತಹ ಪೊಲೀಸ್ ಇಲಾಖೆಯವರು ಆ ಕೂಡಲೇ ಇವತ್ತು ರಾಯಚೂರಿಗೆ ತೆರಳಿದ್ದಂತಹ ವ್ಯವಸ್ಥಾಪಕ ಜೇಸನ್ ಅನ್ನ ಸಿರವಾರದಲ್ಲಿ ವಶಕ್ಕೆ ಪಡೆದು ಆತನನ್ನ ಕರೆದುಕೊಂಡು ಬಂದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಪೃಥ್ವಿ. ಮತ್ತೊಂದು ಕಡೆ ಯಲ್ಲಪ್ಪ ಯಾವಾಗ ನ್ಯೂಸ್ ಏಟೀನ್ ಅಲ್ಲಿ ವರದಿ ಪ್ರಸಾರವಾಯಿತು, ಎಫ್ಐಆರ್ ಆದ್ರೂ ಕೂಡ ಅವ್ರೇನ್ ಜಾಸ್ತಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಯಾವಾಗ ಮಾಧ್ಯಮಗಳಲ್ಲಿ ನ್ಯೂಸ್ ಏಟೀನ್ ಅಲ್ಲಿ ವರದಿ ಪ್ರಸಾರವಾಯಿತು, ವರದಿ ಪ್ರಸಾರವಾದಂತಹ ಬೆನ್ನಲ್ಲೇ ಇವತ್ತು ಯಲ್ಲಪ್ಪ ಕಚೇರಿಗೆ ಬಂದಿದ್ದ. ಆದ್ರೆ ವರದಿ ಪ್ರಸಾರವಾದ ಬೆನ್ನಲ್ಲೇ ಕಚೇರಿಯಿಂದಲೇ ಕಾಲ್ ಕಿತ್ತಿ ಆತನ ಮನೆಗೂ ಕೂಡ ಈಗ ಬೀಗ ಹಾಕಲಾಗಿದೆ ಪೃಥ್ವಿ. ಇದು ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ವರದಿ ಅಂತಾನೆ ಹೇಳ್ಬೋದು. ಯಾಕೆಂತ ಕೇಳಿದ್ರೆ ಅರ್ಚಕರಿಗೆ, ಬಡ ಅರ್ಚಕರಿಗೆ ಸೇರ್ಬೇಕಾಗಿದ್ದಂತಹ ಹಣ, ಮತ್ತೊಂದು ಕಡೆ ನೈಸರ್ಗಿಕ ವಿಕೋಪಕ್ಕೆ ಬಳಸಬೇಕು ಅಂತ ಇಟ್ಟಿದ್ದಂತಹ ಹಣ ಇವತ್ತು ಯಲ್ಲಪ್ಪ ತನ್ನ ಮಡದಿ ನಿರ್ಮಲಾ, ದೀಪಾ, ವಿಶಾಲ್ ಎನ್ನುವಂತವರ ಹೆಸರಲ್ಲಿ ಫೇಕ್ ಅಕೌಂಟ್ ಗಳನ್ನ ಕ್ರಿಯೇಟ್ ಮಾಡಿ ನೋಡಿ, ದೃಶ್ಯಗಳಲ್ಲಿ ನಿಮಗೆ ಡಾಕ್ಯುಮೆಂಟ್ ಸಹಿತ ನಮಗೆ ಸಿಕ್ಕಿರ್ತಕ್ಕಂತಹ ವರದಿ ನೋಡಿ, ಎಕ್ಸ್ಕ್ಲೂಸಿವ್ ದಾಖಲೆಗಳವು ಏನಂತ ಹೇಳಿದ್ರೆ, ಇಲ್ಲದೆ ಇರತಕ್ಕಂತ ಸಪ್ಲೈಯರ್ಸ್, ಇಲ್ಲದೆ ಇರತಕ್ಕಂತ ಕಿರಾಣಿ ಅಂಗಡಿ, ಇಲ್ಲದೆ ಇರತಕ್ಕಂತ ಡಿಜಿಟಲ್ ಪ್ರಿಂಟಿಂಗ್ ಶಾಪ್ ಗಳನ್ನ ಆ ಒಂದು ಶಾಪ್ಗಳು ಇವೆ ಎನ್ನುವಂತಹ ದಾಖಲೆಗಳನ್ನ ಸೃಷ್ಟಿಸಿ ಅವುಗಳಿಗೆ ಫೇಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿ ಇವತ್ತು ಬ್ಯಾಂಕಿನ ಸಿಬ್ಬಂದಿ ಮತ್ತು ವ್ಯವಸ್ಥಾಪಕರ ಸಹಾಯವನ್ನ ಪಡೆದು ಸರಿಸುಮಾರು ಒಂದು ಕೋಟಿ ಎಂಬತ್ತೇಳು ಲಕ್ಷಕ್ಕೂ ಅಧಿಕ ಹಣವನ್ನ ಇವತ್ತು ಲಪಟಾಯಿಸಿರ್ತಕ್ಕಂಥದ್ದು ಬಹುದೊಡ್ಡ ಚರ್ಚೆಯಾಗಿತ್ತು ಇವತ್ತು ರಾಯಚೂರು ಜಿಲ್ಲೆಯಲ್ಲಿ. ಈ ವರದಿಯು ಕೂಡ ನಿನ್ನೆ ಪ್ರಸಾರವಾದಂತಹ ವರದಿ ಕೂಡ ಇವತ್ತು ರಾಜ್ಯದ ರಾಯಚೂರು ಜಿಲ್ಲೆಯಲ್ಲಿ ಒಂದು ರೀತಿಯ ಸಂಚಲನವನ್ನ ಮೂಡಿಸಿದೆ ಅಂತಾನೆ ಹೇಳ್ಬೋದು ಪೃಥ್ವಿ. ಒಟ್ಟಾರೆಯಾಗಿ ಪೊಲೀಸರು ಕೂಡ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದು, ಈಗಾಗಲೇ ಮಹತ್ವದ ಮತ್ತೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಬಸವಣ್ಣಪ್ಪ ಕಲಶೆಟ್ಟಿ ಸಹಾಯಕ ಆಯುಕ್ತರು ಏನಿದ್ದಾರೆ ಅವರು ಕೂಡ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಈಗಾಗಲೇ ಈ ಹಣವನ್ನ ಏನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರು ತಮ್ಮ ತಮ್ಮ ಅಕೌಂಟ್ಗಳಿಗೆ, ಆ ಹಣವನ್ನ ಖರ್ಚಾಗದಂತೆ, ಅಂದ್ರೆ ಯಾವುದಕ್ಕೂ ವೆಚ್ಚ ಮಾಡದಂತೆ ತಡೆ ಹಿಡಿದು ಆ ಅಕೌಂಟ್ಗಳನ್ನ ಫ್ರೀಸ್ ಮಾಡಿದ್ದಾರೆ ಒಂದು ಕಡೆ.
ಓಕೆ,
ಮತ್ತೊಂದು ಕಡೆ ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಕೇವಲ ಯಲ್ಲಪ್ಪ ಮತ್ತು ಬ್ಯಾಂಕಿನ ಸಿಬ್ಬಂದಿ ವ್ಯವಸ್ಥಾಪಕರು ಮಾತ್ರ ಭಾಗಿಯಾಗಿದ್ದಾರಾ ಅಥವಾ ಕಂದಾಯ ಇಲಾಖೆಯಲ್ಲಿರ್ತಕ್ಕಂಥ ಇತರೆ ಅಧಿಕಾರಿಗಳು ಶಾಮೀಲು ಇದರಲ್ಲಿ ಆಗಿದ್ದಾರಾ ಎನ್ನುವಂತಹ ತನಿಖೆ ಕೂಡ ಇದರ ಒಳಗೆ ಯಾರ್ಯಾರೆಲ್ಲ ಭಾಗಿಯಾಗಿದ್ದಾರೆ ಅವರ ಅವರನ್ನು ಕೂಡ ಇಂಚು ಇಂಚಾಗಿ ಪೊಲೀಸ್.
ನೋಡೋಣ, ತನಿಖೆ ಈಗ ಆರಂಭವಾಗಿದೆ. ತನಿಖೆ ಆದ ಬಳಿಕ ಯಾರೆಲ್ಲ ಅರೆಸ್ಟ್ ಆಗ್ತಾರೆ, ಯಾರ್ದೆಲ್ಲ ಪಾತ್ರ ಇತ್ತು, ಬರೀ ಎಸ್ ಡಿ ಎ ಯಲ್ಲಪ್ಪನದ್ ಮಾತ್ರನಾ ಅಥವಾ ಇವರ ಮೇಲಿನ ಅಧಿಕಾರಿಗಳ ಸಹಕಾರ ಕೂಡ ಇತ್ತ ಅನ್ನುವಂಥದ್ದನ್ನ. ಧನ್ಯವಾದ ವಿಶ್ವನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ. ಮುಂದಿನ ಸುದ್ದಿ ಹೋಗೋಣ. ಬಿಜೆಪಿ ರಾಜ್ಯ